ಸೊ ಗೈಸ್, ಈಗ ಅಲ್ಲಿ ಮೊಬೈಲ್ ಹತ್ರ ನಿಮ್ಗೆ ಹೋದ್ನಲ್ಲ, ತೋರಿಸಿದ ತಕ್ಷಣ ಮೊಬೈಲ್ನ ಆಫ್ ಮಾಡಿ ಅಂತ ಅಂದ್ರು. ಯಾಕೆ ಅಂದ್ರೆ ಸೊ ಇದು ನಾವು ಕದ್ದಿರೋ ಐಟಮ್, ಸೊ ಅದು ಗೊತ್ತಾದ್ರೆ ಅವರು ಸ್ಕ್ಯಾಮ್ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಕದ್ದಿರೋದು ಏನೋ ನಂಗೆ ಗೊತ್ತಿಲ್ಲ. ಸೊ ಚೋರ್ ಬಜಾರ್ ಅಂತ ಹೇಳ್ತಾರಲ್ಲ, ಸೊ ತುಂಬಾ ಜನ ವಿಡಿಯೋದಲ್ಲಿ ಸೊ ಅದೇ ತರ ಹೇಳಿರೋದು. ಸೊ ಅದಕ್ಕೆ ನಾನು ಅವ್ರು ನೋಡ್ಕೊಂಡು ಹೇಳ್ತಿರೋದು, ಬಟ್ ನಾನೇ ಹೋಗಿ ನೋಡಿಲ್ಲ. ಸೊ ಅದು ಕಮೆಂಟ್ ಹಾಕ್ಬೇಡಿ, ನೀನು ಹೋಗಿ ನೋಡಿದ ಚೋರ್ ಬಜಾರ್ ಕದ್ದಿರೋದು ಅಂತ. ಹಲೋ ನಮಸ್ಕಾರ Karnataka, welcome back to part 2 video of Chor Bazaar. So guys, ಇದು ಚೋರ್ ಬಜಾರ್ ವಿಡಿಯೋದ ಕಂಟಿನ್ಯೂ ಆಗಿರುತ್ತೆ. ಸೊ ನೋಡ್ಕೊಂಬನ್ನಿ ಯಾವ್ಯಾವ ವಸ್ತು ಎಷ್ಟೆಷ್ಟಕ್ಕೆ ಸಿಗುತ್ತೆ ಅಂತ ಹೇಳ್ತೀನಿ. ನೋಡೋಣ ಬನ್ನಿ. ಎಸ್ ನೋಡಿ, ಬರೀ 500 ಅಂತೆ ಇದೆಲ್ಲ ಶೂಸ್. ಯಾವ್ದು ತಗೊಂಡ್ರು 500 ಅಂತೆ. 500 500 ಎಲ್ಲ ಸುಮ್ಮನೆ ಕೂಗಾಡ್ತಿರ್ತಾರೆ. ನೀವು ಬೇಕಿದ್ದ ಇದನ್ನ ತಗೊಂಡು ಹೋಗ್ಬೋದು. ಇಲ್ಲಿ ತುಂಬಾ ಜನ ಬರೀ ಬಟ್ಟೆ ಪರ್ಚೇಸ್ ಮಾಡೋದೇ ಜಾಸ್ತಿ ಐತೆ. ಗ್ಯಾಡ್ಜೆಟ್ಸ್ ಬಟ್ಟೆನ ತುಂಬಾ ಜನ ಪರ್ಚೇಸ್ ಮಾಡ್ತಾರೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಔಟ್ಸೈಡರ್ಸ್ ಎಲ್ಲ ಬಂದು ಜಾಸ್ತಿ ಬಟ್ಟೆನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸಖತ್ ಜನ ಇದೆ ಗುರು. ಈ ಸಂದಿಲೆ ಗಾಡಿ ಕೂಡ ಬರುತ್ತೆ. ತುಂಬಾ ಇಕ್ಕಟ್ ಜಾಗ, ಆದ್ರೂ ಸಖತ್ ಜನ ಬರುತ್ತೆ. ಮೆಟ್ರೋ ಸ್ಟೇಷನ್ ಹತ್ರ ಬಂದ್ರೆ ಅಂತೂ ನೀವು ಹೊರಗಡೆನೆ ಬರಕ್ಕಾಗಲ್ಲ. ಸೊ ಅಷ್ಟು ಜನ ಇರುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ನೋಡಿ ಇಲ್ಲಿ, ಅದ್ರಲ್ಲಿ ಫೋನ್ ಬೇರೆ ಯೂಸ್ ಮಾಡ್ಕೊಂಡ್ ಬರ್ತಾರೆ. ಯಾರಿಗಾದ್ರೂ ಏನಾದ್ರೂ ಆದ್ರೆ ಏನೋ ಗೊತ್ತಿಲ್ಲ. ನೋಡಿ ಪ್ರತಿಯೊಂದ್ ಹತ್ರನೂ ಇದೆ. ನಾನು ಬನ್ನಿ ಈ ಕಡೆ ತೋರಿಸಿಲ್ಲ ನಿಮ್ಗೆ. ಈ ಕಡೆ ಹೋಗಿ ಮತ್ತೆ ಆ ಕಡೆಯಿಂದ ಬರೋಣ ಬನ್ನಿ. ಇನ್ನ ಏನೇನ್ ಐಟಮ್ ಇದೆ ತೋರಿಸ್ತೀನಿ ನಿಮ್ಗೆ. ಗೈಸ್ ನೋಡಿ, ಹಳೆ ಸೈಕಲ್ ಕೂಡ ಸಿಗುತ್ತೆ. ಸೈಕಲ್ ಎಷ್ಟು ಕೇಳಂತ ಹೇಳ್ರಿ. ಬೈ ಕಿತ್ನಾ? 300, 3000. ನೋಡಿ 3000 ಹೇಳ್ತಾ ಇದ್ದಾರೆ ಸೈಕಲ್. ಇಲ್ಲೆಲ್ಲ ನೋಡಿ, ಇಲ್ಲಿ ನಮ್ಗೆ ಟೆಸ್ಟರು, ಸ್ಕ್ರೂ ಡ್ರೈವರು, ಪ್ರತಿಯೊಂದು ಐಟಮ್ ಸ್ಪಾನರ್ ಇಂದ ಹಿಡಿದು ಎಲ್ಲ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸ್ಪಾನರ್ ಬಾಕ್ಸ್ ಕೂಡ ಸಿಗುತ್ತೆ ಲೋ ಬಡ್ಜೆಟ್ ಅಲ್ಲಿ. ಇಲ್ಲಿ ಜಾಕ್ ಕೂಡ ಇದೆ ಸಣ್ಣ ಸಣ್ಣದು. ಪ್ರತಿಯೊಂದು ಐಟಮು ಇದೆ. ನೀವೇನಾದ್ರೂ ತಗೋಬೇಕಂದ್ರೆ ಇಲ್ಲಿ ಬಂದ್ಬಿಡ್ರಿ. ನೋಡಿ ಜಾಕ್ ನೋಡಿ ಎಷ್ಟೊಂದಿದೆ. ಮೆಕ್ಯಾನಿಕ್ ಐಟಮ್ಸ್ ಎಲ್ಲ ಇಲ್ಲಿದೆ. ನೋಡಿದ್ರಲ್ಲ ಎಷ್ಟೊಂದು ಐಟಮ್ಸ್ ಇದೆ. ವಾಟರ್ ಕ್ಯಾನ್ಸ್ ನೋಡಿ ಇಲ್ಲಿ, water cans, chair 180, 250. ನೋಡಿ ಇಲ್ಲಿ ಚೈನ್ ಬೇಕಾದ್ರೆ ನಿಮ್ಗೆ ಕಟಿಂಗ್ ಪ್ಲೇಯರು ಅವೆಲ್ಲ ನೋಡಿ ರಸ್ಟ್ ಹಿಡ್ದೋಗ್ಬಿಟ್ಟಿದೆ. ಏನ್ ಐಟಮ್ ಏನೋ ಒಂದು ಗೊತ್ತಾಯ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿಂದ ತಂದಿದ್ದಾರೆ ಏನೋ ಗೊತ್ತಿಲ್ಲ ಐಟಮ್ಸ್ಗಳು. ತಾಟ್ಪಲ್ ಕೂಡ ಇದೆ. ತಾಟ್ಪಲ್ ಪ್ರೈಸ್ ಕೇಳೋಣ ನಮ್ಗೆ. ಭಯ ಎಷ್ಟಾಗುತ್ತೆ ಇದು ತಾಟ್ಪಲ್? ಚೋಟ ಚೋಟಾಗಿತ್ನ?
180 ರೂಪಾಯಿ.
180 ರೂಪಾಯಿ. ದೊಡ್ಡದಾದ್ರೆ?
ದೊಡ್ಡದಾದ್ರೆ 380.
ಕಡಿಮೆ ಆಗಲ್ವಾ?
ದೊಡ್ಡದಾದ್ರೆ
ಹಾ, ಚಿಕ್ಕದು.
ಜಾಸ್ತಿ 250 ರೂಪಾಯಿ. 9 ಅಡಿ ಉದ್ದ ಬರುತ್ತೆ, 6 ಅಡಿ.
9 ಅಡಿ ಬರುತ್ತಾ ಇದು?
9 ಅಡಿ ಉದ್ದ, 6 ಅಡಿ ಅಗಲ.
ಗೈಸ್, ನೋಡ್ತಾ ಇರ್ಬೋದು ನೀವು, 9 ಅಡಿ ಬರುತ್ತೆ ಅಂತೆ. ಎಷ್ಟು, 180ನಾ ಇದು? ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ. Okay uncle, thanks. Guys, ನೋಡಿದ್ರಲ್ಲ, ಬರೀ 180 ಹೇಳ್ತಾ ಇದ್ದಾರೆ ಅದು. ಗೈಸ್, ನೋಡಿ ಇಲ್ಲಿ ನಿಮಗೆ ಜಿಮ್ ಐಟಮ್ಸ್ ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಅಲ್ಲಿ. ಸೊ ಅಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆ. ಬನ್ನಿ, ಫಸ್ಟ್ ಅದು ಪ್ರೈಸ್ ತಿಳಿಸ್ತೀನಿ ನಿಮಗೆ. ಗೈಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬರೀ ಚಾರ್ಜರ್ ಐಟಮ್ಸು, ಏರ್ಪೋಡ್ಸು ಪ್ರತಿಯೊಂದೂ ಇದೆ. ಸೊ ಇದೆಲ್ಲ ಆಲ್ರೆಡಿ ಯೂಸ್ಡ್, ನೋಡ್ಬೋದು ನೀವು. ಇದು ಗ್ಯಾರಂಟಿ ಮಾತ್ರ ಇವ್ರು ಯಾವುದೇ ಕಾರಣಕ್ಕೂ ಕೊಡಲ್ಲ. ನೋಡಿ, ಇಲ್ಲಿ ತಗೊಂತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು ಅಲ್ಲಿ. ಗೈಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಡ್ರಿಲ್ಲಿಂಗ್ ಮೆಷಿನ್ಸ್ ಮತ್ತೆ ಕಟಿಂಗ್ ಮೆಷಿನ್ಸ್ ಎಲ್ಲ ಇದೆ. ಸೊ ನೋಡ್ತಾ ಇರ್ಬೋದು ಅಲ್ಲಿ. 1700 ಹೇಳ್ತಾ ಇದ್ದಾರೆ ಅದಕ್ಕೆ. ಸೊ ಇವರು ಇದನ್ನ ಕಡಿಮೆ ಮಾಡೋಣ ಅಂತ ನೋಡ್ತಾ ಇದ್ದಾರೆ. ನೋಡ್ಬೋದು ನೀವು ಇಲ್ಲಿ. ಭಯ ಕಿತ್ನಾ? ಹಾ, ಇದು 250ನಾ? ಅದು 350. ಗೈಸ್, ನೋಡ್ಬೋದು ನೀವು ಇಲ್ಲಿ.
ಇಲ್ಲಿ ಶೋರೂಮ್ ಅಲ್ಲಿ ಬೇಕಾದ್ರೆ 8600 ರೂಪಾಯಿ, ನಮ್ಮ ಹತ್ರ 1800 ರೂಪಾಯಿ. ಇದು ಬರಲ್ಲ ಅಲ್ಲಿಗೆ 1500 ರೂಪಾಯಿ ಹೋಳಿ ಮಾಡೋದು.
ಬರೀ 1800 ಹೇಳಿದ್ರು, ಕಂಪ್ನಿ 8000 ಅಂತೆ. ನೋಡಿದ್ರೆ ಬರೀ 1000 ರೂಪಾಯಿ ಕೊಟ್ರು. ಸೊ ಇದೇ ತರ ಬಾರ್ಗೇನ್ ಮಾಡಬೇಕು. ಗೈಸ್, ನೋಡಿ ಇಲ್ಲಿ ಬ್ಯಾಗ್ಸ್ ಎಲ್ಲ 200 ರೂಪಾಯಿಗೆ ಸಿಗ್ತಾ ಇದೆ. ಸೊ ಇಲ್ಲಿ ನಿಮ್ ಜಿಮ್ ಐಟಮ್ ಕೂಡ ಇದೆ ನೋಡಿ ಇಲ್ಲಿ. ಸೊ ಅಲ್ಲಿ ತುಂಬಾ ಕಡಿಮೆ ಇತ್ತು. ಸೊ ಇಲ್ಲಿ ನೋಡಿ, ತುಂಬಾ ಜಾಸ್ತಿ ಇದೆ ಜಿಮ್ ಐಟಮ್. ಇಲ್ಲಿ ಕಟಿಂಗ್ ಮೆಷಿನ್ಸು ಮತ್ತೆ ಸ್ಪೀಕರ್ ಕೂಡ ಇದೆ ನೋಡಿ. ಅವೆಲ್ಲ ಆಲ್ರೆಡಿ ಎಲ್ಲ ಕಿತ್ತೋಗ್ಬಿಟ್ಟಿದೆ. ನೋಡ್ತಾ ಇದೀರಲ್ಲ ಗೈಸ್, ಯಾವ ತರ ಇದೆ ಚಿಕ್ಕಪೇಟೆ ಅಂತ. ಸೊ ನಾನಿನ್ನ ಅರ್ಧ ಸುತ್ತಾಡಿದೀನಿ, ಇನ್ನೂ ಅರ್ಧ ಇದೆ, ತೋರಿಸ್ತೀನಿ. ಸೊ ನೋಡಿ ಇಲ್ಲಿ ಫ್ರಿಡ್ಜ್ಗಳು, ವಾಷಿಂಗ್ ಮಷಿನ್ ಕೂಡ ಇದೆ. ಇದು ವಾಷಿಂಗ್ ಮಷಿನ್ ಕೇಳೋಣ ಇದೆ. ಭಯ, ಎಷ್ಟಾಗುತ್ತೆ ಇದು?
ಯಾವ್ದು? ಅದು 10.
ಹಾ? ಏನು, 10,000? 10,000. ಗೈಸ್, ನೋಡಿ ಇಲ್ಲಿ 10,500 ಅಂತೆ ವಾಷಿಂಗ್ ಮಷಿನ್ಸ್. ಇಲ್ಲಿ ನೋಡಿ, ಇಲ್ಲಿ ಫ್ರಿಡ್ಜ್ ಕೂಡ ಇದೆ.
ಫ್ರಿಡ್ಜ್ಗಳು, ಬ್ಯಾಗ್ಗಳು, ಬಾಕ್ಸಸ್ಸು, ಪಾತ್ರೆ, ಪ್ರತಿಯೊಂದು ಐಟಮ್ ಅಡಿಗೆ ಮಾಡೋದು ಐಟಮ್ ಇದೆ ನೋಡಿ ಇಲ್ಲಿ. ಗ್ಯಾಸು, ಸಿಲಿಂಡ್ರು, ಚೇರ್ಸು, ಟಾಟ್ಪಲ್ಗಳು ತುಂಬಾ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಟಾಟ್ಪಲ್. ನೋಡಿ ಇಲ್ಲಿ ನಾವು ಆಲ್ರೆಡಿ ಈ ಕಡೆ ಎಂಡಿಗೆ ಬಂದ್ಬಿಟ್ಟಿವಿ ರೋಡ್ಗೆ. ಸೊ ಇಲ್ಲಿಂದ ಚಿಕ್ಕಪೇಟೆ ಈ ಕಡೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಕಡೆಯಿಂದ ಮೆಟ್ರೋ ಸ್ಟೇಷನ್ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ರಿ ಇಲ್ಲಿ ಎಷ್ಟೊಂದು ಐಟಮ್ ಇದೆ. ಸೊ ಬನ್ನಿ ಆ ಕಡೆ ಹೋಗೋಣ ನಾವು. ನಾ ಬ್ಯಾಗ್ ಎಷ್ಟಿದು? 300. ಸೊ ನೋಡಿ ಇಲ್ಲಿ ಬರೀ 300 ಹೇಳ್ತಾ ಇದ್ದಾರೆ ಬ್ಯಾಗು. ಗೈಸ್ ಜಾಸ್ತಿ ಇರೋದು ಇಲ್ಲಿ ಶೂಸು, ಬ್ಯಾಗ್ಗಳು, ಮತ್ತೆ ಇಲ್ಲಿ ಎಲೆಕ್ಟ್ರಾನಿಕ್ ಐಟಮ್ ಇದೆ ನೋಡೋಣ ಬನ್ನಿ. ಆಲ್ರೆಡಿ ನೋಡಿ ಇಲ್ಲಿ ಹಳೇದಾಗೋಗ್ಬಿಟ್ಟಿದೆ. ಸೊ ಇಲ್ಲಿ ವೈರ್ಸ್ ಏನಾನು ಲೈಟಿಂಗ್ಸ್ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಇಲ್ಲಿ ಹಳೆ ವೈರ್ಗಳು, ಲೈಟಿಂಗ್ಸು, ರಿಮೋಟು, ಇಸ್ತ್ರಿ ಪೆಟ್ಟಿಗೆ ಪ್ರತಿಯೊಂದು ಇದೆ. ಇಲ್ಲಿ ನೋಡಿ ವಾಟರ್ ಮಷಿನ್ಸ್ ಮನೆಗೆ ಹಾಕೋದಕ್ಕೆ. ಸೊ ಇಲ್ಲಿ ನೋಡಿ ಇಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್, ವೈರ್ಸು, ಟ್ಯಾಬ್ ಕೂಡ ಇದೆ. ಎಷ್ಟಿದೆ ಟ್ಯಾಬ್? ಗೈಸ್ ನೋಡಿ ಇಲ್ಲಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಫೋನ್ ಕೂಡ ಸಿಗುತ್ತೆ, ಪೌಚ್ಗಳು ಕೂಡ ಸಿಗುತ್ತೆ. ಸೊ ಗೈಸ್ ಈಗ ಅಲ್ಲಿ ಮೊಬೈಲ್ ಹತ್ರ ನಿಮ್ಗೆ ಹೋದ್ನಲ್ಲ, ತೋರಿಸಿದ ತಕ್ಷಣ ಮೊಬೈಲ್ನ ಆಫ್ ಮಾಡಿ ಅಂತ ಅಂದ್ರು. ಯಾಕೆ ಅಂದ್ರೆ ಸೊ ಇದು ನಾವು ಕದ್ದಿರೋ ಐಟಮ್, ಸೊ ಅದು ಗೊತ್ತಾದ್ರೆ ಅವರು ಸ್ಕ್ಯಾಮ್ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಸೊ ನೋಡಿ ಇಲ್ಲಿ ನಿಮಗೆ ಫ್ಯಾನು, ಲೈಟ್ಸು ಎಲ್ಲ ಸಿಗುತ್ತೆ. ಸೊ ಹಳೆ ಎಲ್ಲ ವೇಸ್ಟ್ ವಸ್ತುಗಳು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನೋಡಿ ಇಲ್ಲಿ ಲ್ಯಾಪ್ಟಾಪ್ಸ್ ಎಲ್ಲ ಇದೆ, monitor, CPU items. So ನೋಡ್ಬೋದು ಇಲ್ಲಿ ನೋಡಿ, ಇಲ್ಲಿ ಇದೆ, ಇಲ್ಲಿ ನೋಡಿ ಇಲ್ಲಿ ಕೀಬೋರ್ಡ್ ಐಟಮ್ಸು, ಸೊ ಮಿಕ್ಸಿಗಳು. ಸೊ ಈ ತರ ಮಿಕ್ಸಿ ಎಲ್ಲ ಇವಾಗ ಆಲ್ಮೋಸ್ಟ್ ಕದ್ದಿರೋದೇ ಐಟಮ್, ಕದ್ದಿರೋದು ಏನೋ ನಂಗೆ ಗೊತ್ತಿಲ್ಲ. ಸೊ ಚೋರ್ ಬಜಾರ್ ಅಂತ ಹೇಳ್ತಾರಲ್ಲ, ಸೊ ತುಂಬಾ ಜನ ವಿಡಿಯೋದಲ್ಲಿ ಸೊ ಅದೇ ತರ ಹೇಳಿರೋದು. ಸೊ ಅದಕ್ಕೆ ನಾನು ಅವ್ರು ನೋಡ್ಕೊಂಡು ಹೇಳ್ತಿರೋದು, ಬಟ್ ನಾನೇ ಹೋಗಿ ನೋಡಿಲ್ಲ. ಸೊ ಅದು ಕಮೆಂಟ್ ಹಾಕ್ಬೇಡಿ, ನೀನು ಹೋಗಿ ನೋಡಿದ್ದ ಚೋರ್ ಬಜಾರ್ ಕದ್ದಿರೋದು ಅಂತ. ಸೊ ಯಾರೋ ಮಾತಾಡಿದ್ದು ಹೇಳ್ತಾ ಇರೋದಷ್ಟೇನೆ. ಸೊ ನೋಡಿ ಇಲ್ಲಿ ನೀವು ಎಷ್ಟೊಂದು ಡ್ರಿಲ್ಲಿಂಗ್ ಮಷಿನ್ಸ್ ಇದೆ. ಸೊ ಗೈಸ್ ಅವರೇ ನೋಡಿ ನನ್ಗೆ ಹೇಳಿದ್ದು ಆಗ್ಲೇ ಮೊಬೈಲ್ ತೋರಿಸ್ಬೇಡಿ ಅಂತ. ಸೊ ಅದಕ್ಕೆ ನಾನು ಅಲ್ಲೇ ಕ್ಯಾಮ್ರಾ ಆಫ್ ಮಾಡಿ ಇಟ್ಕೊಂಡು ಇವಾಗ ತೋರಿಸ್ದೆ ನಿಮಗೆ. ಯಾಕೆ ಬೇಕು ಬಂದ ಹತ್ರ ಗಲಾಟೆ ಮಾಡ್ಕೊಳೋದು ಬೇಡ. ನೋಡಿ ಇಲ್ಲಿ TV remote, CC camera, ಇಲ್ಲಿ ಹತ್ತುಡಿ ಮಣೆ ಇದೆ, ಬನ್ನಿ ಕೇಳೋಣ. ಹಂಗಲ್ಲ ಎಷ್ಟಾಗುತ್ತೆ ಇಲ್ಲಿ ಹತ್ತು ಮಣೆ? 150?
ಗೈಸ್ ನೋಡಿ, ಇದು 250 ಅಂತೆ, ಅದು 150. ಓ, ನಾನು ಮೊಬೈಲ್ ಇಟ್ಕೊಂಡು ಹೋಗ್ತಾ ಇದ್ರೆ ಎಲ್ಲ ನನ್ನ ನೋಡ್ತಾವ್ರೆ. ಗೈಸ್ ನೋಡ್ರಿ, ಇಷ್ಟು ಜನ ಓಡಾಡ್ತಾ ಇದಾರೆ. ರೋಡ್ ನೋಡಿ ಇಲ್ಲಿ ಹೆಂಗೈತೆ. ಸೊ ಇವ್ ಅಂಕಲ್ ಹೋಗ್ತಾ ಇಲ್ಲ, ಇವ್ರು ಹೋದ್ರೆ ಇವರಿಂದ ಪಾಸ್ ಆಗ್ಬಿಡ್ಬೇಕು. ಯಪ್ಪ, ನಿಜ ನೋಡಿ ಓಡಾಡಕ್ಕೂ ಜಾಗ ಇಲ್ಲ. ಸೊ ಫುಲ್ ನೀರ್ ನಿಂತ್ಕೊಂಡ್ಬಿಟ್ಟು ಗಲೀಜಾಗ್ಬಿಟ್ಟಿದೆ. ಸೊ ಹೇಳ್ಕೊಳ್ಳೋದಕ್ಕೆ ಬೆಂಗಳೂರು ಒಂದು ರಾಜಧಾನಿ. ನೋಡಿದ್ರೆ ನೋಡಿ ಇಲ್ಲಿ ಈ ತರ ಹೊಲ್ಸುಗುರು ಬೆಂಗಳೂರಲ್ಲಿ. ಒಂದ್ ಮಳೆ ಬಂದ್ರೆ ಕರೆಕ್ಟಾಗಿ ನೀರ್ ಹೋಗಕ್ ಜಾಗ ಇಲ್ಲ. ಆದ್ರೆ ಈ ರಾಜಕಾರಣಿಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಅಷ್ಟ್ ಕೋಟಿ ಇದಾಯ್ತು, ಇಷ್ಟ್ ಕೋಟಿ ಇದಾಯ್ತು ಅಂತ ಹೇಳ್ತಾರೆ. ನೋಡಿದ್ರೆ ಒಂದ್ ರೋಡ್ ಕೂಡ ಬೆಂಗಳೂರಲ್ಲಿ ಕರೆಕ್ಟಾಗಿ ಮಾಡಿಲ್ಲ. ನಮ್ ಜನ ಎಲ್ಲಿವರೆಗೂ ಅವ್ರನ್ನ ಕೇಳಲ್ಲ, ಸೊ ಅಲ್ಲಿವರೆಗೂ ನಮ್ಗೆ ಇದೇ ಹಣ ಬರ. ಟ್ಯಾಕ್ಸ್ ಕಟ್ತೀವಿ, ಪ್ರತಿಯೊಂದು ಮಾಡ್ತೀವಿ, GST ಕರೆಕ್ಟಾಗಿ ಕಟ್ತೀವಿ. ಆದ್ರೆ ಅವ್ರ ಹತ್ರ ಮಾತ್ರ ನಾವೇನೂ ಕೇಳಿ ಪಡ್ಕೊಳ್ಳಲ್ಲ. ಅಣ್ಣ ಎಷ್ಟು ಅಣ್ಣ ಛತ್ರಿ? 200. ಸೊ ಗೈಸ್ ನೋಡಿ ಇಲ್ಲಿ ಆ ಛತ್ರಿ 200 ರೂಪಾಯಿ ಅಂತೆ. ಸೊ ಇವ್ರು ತಗೊಂಡಿದ್ದಾರೆ 200 ಕೊಟ್ಟು. ಸೊ ಗೈಸ್ ನೋಡಿದ್ರಲ್ಲ ಚಿಕ್ಕಪೇಟೆ ಫುಲ್ ತೋರಿಸಿದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇದೇ ತರ ಒಳ್ಳೆ ಕಂಟೆಂಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಸ್ನ ನೋಡ್ಕೊಂಡು, ನನ್ನ ವಿಡಿಯೋ ಚೆನ್ನಾಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ನಿನ್ನ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, take care, bye bye.